ಕ್ಲಬ್ ಹೌಸ್ನ ನಿಮ್ಗೆ ಸೊಸೈಟಿಗೆ ಹ್ಯಾಂಡ್ ಓವರ್ ಮಾಡಿಲ್ಲ. Am I right? Complete ಮಾಡಿಲ್ಲ, hand over ಮಾಡಿಲ್ಲ.
Come come front no.
ಹಾಗೆಲ್ಲ ಯಾಕೆ ಕೂತ್ಕೊಳ್ಳಿ ರಮೇಶ್, ಯಾಕೆ? Please sit all of you. ಎಲ್ಲ ಕೂಡ ಹ್ಯಾಂಡ್ ಓವರ್ ಮಾಡಿಲ್ಲ. ಅದನ್ನ ರಮೇಶ್ ಅವರು ನಿಮ್ಮ ಪರವಾಗಿ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. One thing I would like to assure you, ನಿಮ್ಗೆಲ್ಲ ಗೊತ್ತಿದೆ, ನಾವೇನಾದ್ರು ಮಾತು ಕೊಟ್ರೆ ಮಾತು ನಡೆಸ್ತೀವಿ ಅನ್ನೋದು. I think ಇಡೀ ದೇಶನೇ ನಾನು ಸಿದ್ದರಾಮಯ್ಯನವರು ಏನು ಚೆಕ್ ಕೊಟ್ಟಿದ್ದೀವಿ, ಗ್ಯಾರಂಟಿ ಚೆಕ್ ಸೈನ್ ಹಾಕಿದ್ದೀವಿ, ಐವತ್ತೆರಡು ಸಾವಿರ ಕೋಟಿ ಆಗ್ತಾ ಇದೆ ಇದಕ್ಕೆ ಫೈವ್ ಗ್ಯಾರಂಟಿ. ನಿಮ್ಗೆ ಅನುಕೂಲ ಆಗ್ತಾ ಇರ್ಬೋದು, ನಿಮ್ಮ ಮನೆ ಸ್ಟಾಫು, ಸಪೋರ್ಟಿಂಗ್ ಸ್ಟಾಫು, ಬಸ್ಸಲ್ಲಿ ಓಡಾಡೋರಿಗೆ, ಇನ್ನೂರು ಯೂನಿಟ್ ಒಳಗಡೆ ಇರೋರಿಗೆ ಎಲ್ಲ ಅನುಕೂಲ ಆಗ್ತಾ ಇದೆ. ನೀವು ಕೆಲವು ಇನ್ನೂರು ಯೂನಿಟ್ ಕಡಿಮೆ ಇರ್ಬೇಕು, ಕೆಲವರೆಲ್ಲ ಒಂದು ಮೂರ್ನಾಲ್ಕು ಒಂದು ಟೆನ್ ಪರ್ಸೆಂಟ್ ಇರ್ಬೋದು, ಅನುಕೂಲ ಆಗ್ತಾ ಇದೆ. ಮಧ್ಯದಲ್ಲಿ ನಾನು ಬರ್ತೀನಿ ಅಂತ ಹೇಳಿ ಒಂದು ಮೀಟಿಂಗ್ ಅರೇಂಜ್ ಆಗಿತ್ತು ಅಂತ ಗೊತ್ತಾಯ್ತು, ನನ್ಗೆ ಗೊತ್ತಾಗ್ಲಿಲ್ಲ, ಸಮ್ ಟೈಮಿಂಗ್ ಗ್ಯಾಪ್ ಇತ್ತು ಅಂತ ಕಾಣ್ತದೆ. ಇವತ್ತು ನಾನು ಕೇರಳಗೆ ಹೋಗ್ತಾ ಇದ್ದೆ ಎಲೆಕ್ಷನ್ಗೆ. ಇವತ್ತು ಈ ಭಾಗದಲ್ಲಿ ಆನ್ the way airport ಹೋಗಿರೋ ಮುಂಚಿತವಾಗಿ ನಿಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ಅವಕಾಶ ನಮ್ಮ ಸ್ಥಳಕ್ಕೆ ನೀವೆಲ್ಲ ಮಾಡಿಕೊಟ್ಟಿದ್ದೀರಿ. I am very happy. ನೀವೆಲ್ಲ ಎಲೆಕ್ಟ್ರಿಕ್ ಕ್ರೌಡು, ವಿದ್ಯಾವಂತಿದ್ದೀರಿ, ಬುದ್ಧಿವಂತಿದ್ದೀರಿ, ಪ್ರಜ್ಞಾವಂತಿದ್ದೀರಿ. ನಿಮ್ಗೆ ಎಲ್ಲಿ ಕೆಲಸ ಮಾಡಿಸ್ಕೋಬೇಕು ಅಂತ ಗೊತ್ತಿದೆ.
Director
ನಮ್ಮ ಕುಸುಮಾ ಅವರು ಪಾರ್ಲಿಮೆಂಟ್ಗೆ ಅಸೆಂಬ್ಲಿಗೆ ನಿಂತಿದ್ರು, ನಿಂತು ಸೋತರು ಎರಡು ಬಾರಿ.
Sunil Sunil director simple ಆಗಿ ಒಂದು ಹೋಗ್ತೀರಿ ಡೈರೆಕ್ಟ್.
ನೀವು ಅವ್ರ ಕೈ ಬಲಪಡಿಸಲಿಲ್ಲ. ಹಾಗಂತ ನೀವಂತಲ್ಲ, ಇಡೀ ಕ್ಷೇತ್ರದಲ್ಲಿ ಒಂದ್ಸತಿ ಐವತ್ತು ಸಾವಿರದಲ್ಲಿ ಸೋತರು, ಲಾಸ್ಟ್ ಟೈಮ್ ಬರೀ ಹತ್ತು ಸಾವಿರದಲ್ಲಿ ಸೋತರು.
ಬ್ಲ್ಯಾಕ್ ಬ್ಲ್ಯಾಕ್.
ನೀವಂತೆಲ್ಲ ವಿದ್ಯಾವಂತರು, ಬುದ್ಧಿವಂತರು ಆ ಹೆಣ್ಮಗಳು ಕೈ ಹಿಡಿದಿದ್ರೆ ಇವತ್ತು ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಇವೆಲ್ಲ ಆಟೋಮೆಟಿಕ್ ಕೆಲಸ ಆಗುತ್ತಿತ್ತು. ಇವೆಲ್ಲ ಎಂ ಎಲ್ ಎ ಮಾಡುವಂತ ಕೆಲಸ ಇವೆಲ್ಲ. ಎಂ ಎಲ್ ಎ ಇದ್ರ ಬಗ್ಗೆ ಏನ್ ಕಾಳಜಿ ವಹಿಸಿದ್ರು ಬಿಟ್ಟರು, ಒಬ್ಬರಿಗೆ ನಿಮ್ ಪ್ರಾಬ್ಲಮ್ ಅಂತೂ ಸಾರ್ಟ್ ಔಟ್ ಆಗ್ಲಿಲ್ಲ. ಈಗ ನಾನು ಬಂದಿರೋದು ನಮ್ಮ ಡಿ ಕೆ ಸುರೇಶ್ಗೆ, ನನ್ನ ಬ್ರದರ್ಗೆ ಸಹಾಯ ಮಾಡಿ ಅಂತ. ನಿಮ್ ಕೆಲಸ ಆಗ್ಬೇಕು, ಯಾರು ಮಾಡ್ತಾರೆ? ಸರ್ಕಾರ ಮಾಡಬೇಕು. ಡೆಲ್ಲಿಲಿರೋರು ಯಾರೋ ಬಂದು ನಿಮ್ ಕೆಲಸ ಮಾಡಕ್ಕಾಗಲ್ಲ, ಆಗ್ತದ? ನಿಮ್ಮ ರೋಡ್ ಸಮಸ್ಯೆ ಇರ್ಬೋದು, ನಿಮ್ಮ ಈ ಹ್ಯಾಂಡ್ ಓವರ್ ಸಮಸ್ಯೆ. One thing I would like to assure you, ಎಷ್ಟು ಮನೆ ಇದೆ ಇಲ್ಲಿ? ಐನೂರು ಇದೆ. ನಾನು ಪಕ್ಕದಲ್ಲಿ ಸಂಜಯ್ ನನ್ಗೆ ಗೊತ್ತು ಆತ. ಇದನ್ನ ನಿಮ್ಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಒಂದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡುವುದಿಲ್ಲ. ಆದ್ರೆ ಒಂದು ಕಂಡೀಷನ್, ನೀವೆಲ್ಲ ಸೇರಿ ಡಿ ಕೆ ಸುರೇಶ್ಗೆ ಪ್ರತಿ ಮನೆಗೂ ಯಾರು ಬಂದಿಲ್ಲ ಅವ್ರ ಹತ್ರನೂ ಮಾತಾಡಿ, ಇಲ್ಲೇನು ಸಾವಿರದ ಐನೂರು ಓಟ್ ಇದೆ ಅಂತ ಹೇಳ್ತೀರಿ, ಆ ಓಟನ್ನ ಹಾಕ್ಸ್ಬಿಟ್ಟು ನಮ್ ಗ್ಯಾರಂಟಿ ನಾವು ಮಾಡಿದ್ದೀವಿ, ನಿಮ್ ಗ್ಯಾರಂಟಿ ಏನ್ ಹೇಳ್ತೀರ ಅಂತ ನೀವು ನನ್ನ ಇಲ್ಲಿ ಕರ್ಸ್ಬೇಕು. ಆಗ್ಬೋದಾ? ನಮ್ಮ ರವಿಯವರು ಬಾರ್ಟರ್ ಸಿಸ್ಟಮ್ ಅದಾರೆ, ಇದು ನಮ್ಮ ಮ್ಯೂಚುವಲ್ ಅಗ್ರಿಮೆಂಟ್ ಇದು. ಹಾ, ನಾನ್ ಕೇಳುತ್ತು ನನ್ಗೂ ಹಕ್ಕಿದೆ ತಾನೆ, ನಿಮ್ ಕೆಲಸ ಮಾಡ್ತೀನಿ ಅಂತ ಇನ್ ಯಾರು ಬೇರೆಯವ್ರು ಮಾಡೋದಿದ್ರೆ ಬೇಕಾದ್ರೆ ಅವ್ರ ಕೈ ಮಾಡಿಸ್ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ. ಈಗ ಬೆಂಗಳೂರಿಗೆ ಕಾವೇರಿ ನೀರು ನಾನ್ ಕೊಡಕ್ಕಾಗ್ತದ, ಯಾರು ಕೊಡಕ್ಕಾಗ್ತದೆ? ನಾನು ಸ್ಪೆಷಲ್ ಆಗಿ ರಾಜರಾಜೇಶ್ವರಿ ನಗರ ಸೌತ್ ಆನೇಕಲ್ಗೆ ಎಷ್ಟು ನಾನು ಪಂಪ್ ಮಾಡಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತಿದೆ. ಬೆಂಗಳೂರಲ್ಲಿ ಎಲ್ಲರಿಗೂ ಸಹಾಯ ಮಾಡಬೇಕು. ಏಳು ಸಾವಿರ ಬೋರ್ವೆಲ್ ಡ್ರೈ ಆಗೋಗಿದೆ, ಏಳು ಸಾವಿರ ಬೋರ್ವೆಲ್. ಇನ್ನೊಂದು ಈ ರೋಡ್ನ ಓಪನ್ ಮಾಡಿ ಕೆಳಗಡೆ ಅಂಡರ್ ಪಾಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ ರೈಲ್ವೆ ಕೆಳಗಡೆ ಟನಲಿಂಗು ಮತ್ತು ಆ ಹೆಣ್ಮಗು ಇಲ್ಲಿ ಟ್ರಾಫಿಕ್ ಬಗ್ಗೆ ಹೇಳಿದ್ರು. ಇದು ನನ್ನ ಪ್ರಯಾರಿಟಿ ಇದೆ. ಇದು ನಾನು ಅಲ್ಲಿ ಏನಾರು ಯಾಕೆಂದ್ರೆ that is a very important junction. ಅದು ಡಿ ಕೆ ಸುರೇಶ್ ನನಗೆ ಹೇಳಿದ್ದಾರೆ, ನಾನು ಅದ್ರ ಬಗ್ಗೆ ಡಿ ಪಿ ಆರ್ ನ ಮಾಡಿಸ್ತಾ ಇದ್ದೀನಿ. ಅದು ಕೂಡ ನಾನು ಅದ್ರ ಬಗ್ಗೆ ಗಮನಿಸ್ತೇನೆ. ಇರ್ಲಿ, ನಾನು ಓಡೋಕ್ಕಾಗೋದಿಲ್ಲ, ನೀವು ಈ ಮನೆ ಬಿಟ್ಟು ಹೋಗೋಕ್ಕಾಗೋದಿಲ್ಲ. ನಾನು ಈ ಕಾನ್ಸ್ಟಿಟ್ಯೂನ್ಸಿಯನ್ನು, ಈ ಸ್ಟೇಟ್ ಅನ್ನು, ಈ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮ ಬ್ರದರ್ ಎಂ ಪಿ ಇದ್ದಾರೆ. ಮುಂದಕ್ಕೂ ಕೂಡ ನಮ್ಮ ಕುಸ್ಕೊಂಡು ಎಂ ಎಲ್ ಎ ಮಾಡ್ಬೇಕು. ನೀವು ಮಾಡ್ತಿರ್ತಾನೆ, ಮಾಡ್ಬೇಕು ನೀವು. ಎಲ್ಲ ಆದ್ಮೇಲೆ ನಿಶ್ಚಯ ಆಗಿದೆ. ಈಗ ನೀವು ದಯವಿಟ್ಟು, ಇಲ್ಲ ನಾನು ಇನ್ನೊಂದ್ಸತಿ ಬರ್ಬೇಕು, ಇಲ್ಲ ನೀವೇ ನಿಂತ್ಕೊಂಡೆಲ್ಲ ಮಾಡ್ತೀರ. ಮಿಕ್ಕಿದವ್ರನ್ನೆಲ್ಲ ಕರೆಸಿ ಮಾತಾಡಿ, ಏ ಏನ್ ಮಾಡಿದ ಅವ್ರಿಗೆ ಗೊತ್ತಾಗ್ಲಿಲ್ಲ, ಬರೀ ನಾವೊಂದು ಐವತ್ತು ಓಟ್ ಹಾಕ್ತೇವೆ, ನೂರು ಓಟ್ ಹಾಕ್ತೇವೆ, ಅವರೆಲ್ಲ ಬಿಜೆಪಿಗೆ ಹಾಕ್ಬಿಟ್ರು, ಮೋದಿ ಮಕ್ಕ ನೋಡ್ಬಿಟ್ರು ನಂತರ ಬೇಕಾದ್ರೆ ಮೋದಿ ಕೈ ಕೆಲಸ ಮಾಡಿಸ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. ನೀವು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಪರ ನಿಲ್ಲಿ. I am telling you, I will see that Sanjay completes this and hand overs to you. That is my commitment and I am going to do it. ನಾನು ಇವತ್ತು ನಾನು ಸಂಜಯ್ ಹತ್ರ ಮಾತಾಡ್ತೀನಿ ಫೋನಲ್ಲಿ. ಈಗ ಟೈಮ್ ಇಲ್ಲ, ನನ್ಗೆ ಹೇಳಿದ ತಕ್ಷಣ ಅಲ್ಲಿ ಬಾ ಅಂತ ಕರೀತಾರೆ ನನಗೆ, ನೋಡಕ್ ಬನ್ನಿ ಅಂತ ಹೇಳ್ತಾರೆ. ಅದು ನೋಡಕ್ ಒಂದಿನ ಹೋಗಿದ್ದೆ. ಸೊ ಬಹಳ ಸಂತೋಷ. I think can I have the ನಿಮ್ಮ ಹತ್ರ ಅಶ್ಯೂರೆನ್ಸ್ ತಗೊಂಡು ಹೋಗ್ಬೋದಾ ನಾನು? Please will you raise your hand? Thank you, thank you. ಅಲ್ಲ, ರೈಸ್ ಹ್ಯಾಂಡ್ ಮಾಡ್ತೀರ ಗೊತ್ತಂಗೆ, ನೀವು ಮಾಡಿಸ್ಬೇಕು, ಮಾಡಿಸ್ಬೇಕು, ಮುನ್ನೂರು ಮನೆನೂ ಮಾಡಿಸ್ಬೇಕು. ಇಲ್ಲಿ ನೂರು ಜನ ಇದ್ದೀರಾ. ಏನಮ್ಮ ಐನೂರು ಮನೆ. ಓಕೆ, ಫೈನ್. ಬಹಳ ಚೆನ್ನಾಗಿ ಪ್ಲಾನ್ ಎಲ್ಲ ಚೆನ್ನಾಗಿ ಕಟ್ಟಿದ್ದಾನೆ. ಕಟ್ಟುವಾಗ ಪಾಪ ಆರು ಐದು ಐದಾರು ಸಾವಿರ ರೂಪಾಯಿ ಮಾರ್ತಿದ್ದ, ಈಗೆಲ್ಲ ಹತ್ತು ಸಾವಿರ ರೂಪಾಯಿ ಅಂತಾರ. ಎಷ್ಟಾಯ್ತು ಈಗ? ಎಷ್ಟಿದೆ ಈಗ ರೇಟ್ ಇಲ್ಲಿ? ತೊಂಬತ್ತೈದು ಸಾವಿರ. ಓಕೆ, ಎನಿವೆ ಈ ಲೊಕೇಶನ್ ಮೆಟ್ರೋ ಗಿಟ್ರೋ ಎಲ್ಲ ಮಾಡಿದೀವಿ, ಎಲ್ಲ ಚೆನ್ನಾಗಿದೆ, ಹತ್ರ ಇದೆ, ನೋ ಪ್ರಾಬ್ಲಮ್. ಎನಿವೆ ನಿಮ್ಮ ಸಮಸ್ಯೆ ನನ್ನ ಸಮಸ್ಯೆ, ನನ್ನ ಸ್ಟ್ರೆಂತು ನಿಮ್ಮ ಸ್ಟ್ರೆಂತು, ನಾ ಸ್ಟ್ರಾಂಗ್ ಇದ್ದರೆ ನೀವು strong. So I am there. ಮಿಕ್ಕಿದ್ದೇನು ಬೇರೆ ರಾಜಕಾರಣ ಜಾಸ್ತಿ ಮಾತಾಡೋಕೆ ಅರ್ಥ ಇಲ್ಲ. You have to help. D K Suresh ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ. The most sincere hard worker any M P has in this state. ಬೇರೆ ಕಡೆ ನಂಗೆ ಗೊತ್ತಿಲ್ಲ, ನಮ್ಮ ಸ್ಟೇಟಲ್ಲಿ ನೀವು ಯಾರೇ ಕೇಳಿ, ಅವ್ನು ಟೈಮ್ ಡಿವೋಟ್ ಮಾಡಿದಷ್ಟು, ಅವನು ಡೆವಲಪ್ಮೆಂಟ್ಗೆ ಕೊಟ್ಟಷ್ಟು ಬೇರೆ ಯಾರಿಲ್ಲ. ಇಲ್ಲಾಂದ್ರೆ ಈಗ ಲಾಸ್ಟ್ ಟೈಮ್ ಎಲ್ಲರೂ ಮೋದಿ ಗಾಳಿ ಟೂರ್ ಹೊರಟೋದ್ರು. ಈಗೇನೋ ಮೋದಿ ಗಾಳಿ ಇಲ್ಲ ಬಿಡಿ, ಎಲ್ಲೂ ಗಾಡಿ ನೋಡ್ತಾ ಇಲ್ಲ. ಎಲ್ಲೋದ್ರು ನಮ್ಮ ಗ್ಯಾರಂಟಿನೇ ದೊಡ್ಡ ಗಾಳಿ ನಡೀತಾ ಇದೆ, ನಮ್ಮದೇ ಗ್ಯಾರಂಟಿ ನಡೀತಾ ಇದೆ. ಸೊ ಅದಕ್ಕೆ ತಾವೆಲ್ಲ ಸೇರಿ ಸುರೇಶ್ ಅವ್ರಿಗೆ ಅತಿ ಹೆಚ್ಚು, ಎಸ್ಪೆಷಲಿ ಈ ನಮ್ಮ ನಿಮ್ಮ ಅಪಾರ್ಟ್ಮೆಂಟ್ ಈ ಭಾಗದಿಂದ ರಾಜರಾಜೇಶ್ವರಿ ನಗರ ಇರ್ಬೋದು, ಸೌತ್ ಇರ್ಬೋದು, ಅತಿ ಹೆಚ್ಚು ತಾವೆಲ್ಲ ವಿದ್ಯಾವಂತಿದ್ದೀರಿ, ಬುದ್ಧಿವಂತಿದ್ದೀರಿ, ಪ್ರಜ್ಞಾವಂತಿದ್ದೀರಿ. ಸುರೇಶ್ ಅವ್ರನ್ನ ಪಾರ್ಲಿಮೆಂಟ್ಗೆ ಹಸ್ತಕ್ಕೆ ಓಟ್ ಕೊಡಿಸ್ಬೇಕು. ಏ ನಾನು ಹಾಕೋದಿಲ್ಲ, ನಮ್ಗೆ ಇದು, ನಮಗೂ ಕಾಂಗ್ರೆಸ್ ಕಾಂಗ್ರೆಸ್ ಅದೆಲ್ಲ ಆಗುದಿಲ್ಲ. ನಿಮ್ ಕೆಲಸ ಆಗ್ಬೇಕಾದ್ರೆ you don't have any option. ನನಗೂ ನಿಮ್ ಕೆಲಸ ಮಾಡ್ಬೇಕಾದ್ರೆ ನನಗೂ ಒಂದು ವೆಪನ್ ನೀವು ಕೊಡಬೇಕು. You should demand. ನಾವ್ ಹೆಂಗೆ ನಮ್ಮ right, our water our right ಅಂತ ಹೋರಾಟ ಮಾಡಿದ್ವಿ, ನಮ್ ಟ್ಯಾಕ್ಸು ನಮ್ ರೈಟ್ ಅಂತ ಹೋರಾಟ ಮಾಡ್ತಾ ಇದೀವಿ. ನೀವು ನಮ್ಮ ಓಟು ನಮ್ ಡೆವಲಪ್ಮೆಂಟ್ ಅಂತ ನೀವು ಹೋರಾಟ ಮಾಡಬೇಕು. How we are fighting, you also have to fight with me. Election ಆದ್ಮೇಲೆ ನಿಮ್ಮ ಅಧ್ಯಕ್ಷ ಕಳಿಸಿ ನನ್ನ ಹತ್ರ ಬಂದು ಮತ್ತೆ ಇಲ್ಲಿ ಬರ್ತೀನಿ, ನಿಮ್ಗೆ thanks ಹೇಳ್ತೀನಿ. ಆ ಸಂಜೆನೂ ಇಲ್ಲಿ ಕರ್ಕೊ ಬರ್ತೀನಿ, ಕಮಿಟ್ಮೆಂಟ್ ಮಾಡ್ತೀನಿ. This is my words. ನಮಸ್ಕಾರ.